ವಕ್ಫ್ ನಮ್ಮ ಹಕ್ಕು, ಮೌನವೇ ಹಾನಿ, ಹೋರಾಟವೇ ಬದುಕು. ಮುಕ್ತಿಯಾರ್ ಹುಸೇನ್ ಆನೆಗುಂದಿ. ಭಾರತದಲ್ಲಿ ವಕ್ಫ್ ಆಸ್ತಿಗಳು ಶತಮಾನಗಳಿಂದ ಅಲ್ಪಸಂಖ್ಯಾತ ಸಮುದಾಯದ ಧಾರ್ಮಿಕ, ಶೈಕ್ಷಣಿಕ ಮತ್ತು ಸಾಮಾಜಿಕ ಅಭಿವೃದ್ಧಿಗೆ ಜೀವನಾಡಿಯಂತೆ ಕಾರ್ಯನಿರ್ವಹಿಸುತ್ತಿವೆ. ಮಸೀದಿಗಳು, ಮದರಸಗಳು, ಸಮುದಾಯ ಭವನಗಳು, ಬಡ ವಿದ್ಯಾರ್ಥಿಗಳ ವಿದ್ಯಾರ್ಥಿ ವೇತನ, ಅನಾಥರು ಮತ್ತು ವಿಧವೆಯರ ನೆರವು ಇವೆಲ್ಲವೂ ವಕ್ಫ್ ಆಸ್ತಿಗಳ ಆದಾಯದಿಂದಲೇ ಸಾಧ್ಯವಾಗಿದೆ. ಆದರೆ ಇತ್ತೀಚೆಗೆ ಕೇಂದ್ರ ಸರ್ಕಾರ ಮಂಡಿಸಿರುವ ವಕ್ಫ್ ತಿದ್ದುಪಡಿ ಕಾಯ್ದೆ ದೇಶಾದ್ಯಂತ ಭಾರೀ ವಿವಾದಕ್ಕೆ ಕಾರಣವಾಗಿದೆ. ಈ ತಿದ್ದುಪಡಿ ವಕ್ಫ್ ಆಸ್ತಿಗಳ ಮೇಲೆ ಸರ್ಕಾರದ ನೇರ ನಿಯಂತ್ರಣವನ್ನ ಹೆಚ್ಚಿಸುವುದರ ಜೊತೆಗೆ ವಕ್ಫ್ ಬೋರ್ಡ್ಗಳ ಸ್ವಾಯತ್ತತೆಯನ್ನ ಕುಗ್ಗಿಸುತ್ತದೆ ಎಂಬ ಆರೋಪ ವ್ಯಕ್ತವಾಗಿದೆ. ವಕ್ಫ್ ಎಂದರೇನು? ವಕ್ಫ್ ಎಂದರೆ ಸಮುದಾಯದ ಹಿತಕ್ಕಾಗಿ ಒಬ್ಬ ವ್ಯಕ್ತಿ ಅಥವಾ ಕುಟುಂಬ ತಮ್ಮ ಆಸ್ತಿಯನ್ನ ಶಾಶ್ವತವಾಗಿ ದಾನ ಮಾಡಿ ಅದನ್ನು ಧಾರ್ಮಿಕ ಅಥವಾ ಸಾಮಾಜಿಕ ಸೇವೆಗಾಗಿ ಮೀಸಲು ಮಾಡುವುದು. ಈ ಆಸ್ತಿಯನ್ನ ಮಾರಾಟ ಮಾಡಲಾಗುವುದಿಲ್ಲ, ಬೇರೆಯವರಿಗೆ ಹಸ್ತಾಂತರಿಸಲಾಗುವುದಿಲ್ಲ. ಅದು ಸದಾಕಾಲ ಸಮುದಾಯ ಸೇವೆಗೆ ಮಾತ್ರ ಮೀಸಲಾಗಿರುತ್ತದೆ. ತಿದ್ದುಪಡಿ ಮಸೂದೆ ಏನು ಹೇಳುತ್ತದೆ? ಹೊಸ ತಿದ್ದುಪಡಿ ಮಸೂದೆಯ ಪ್ರಮುಖ ಅಂಶಗಳು: ಕೇಂದ್ರ ಸರ್ಕಾರಕ್ಕೆ ವಕ್ಫ್ ಆಸ್ತಿಗಳ ದಾಖಲೆ ಮತ್ತು ಮಾಲೀಕತ್ವದ ಮೇಲೆ ನೇರ ನಿಯಂತ್ರಣಾಧಿಕಾರ, ರಾಜ್ಯ ವಕ್ಫ್ ಬೋರ್ಡ್ಗಳ ನಿರ್ಧಾರಗಳನ್ನು ಸರ್ಕಾರ ಪರಿಶೀಲಿಸುವ ಅಧಿಕಾರ, ಹೊಸ ವಕ್ಫ್ ಆಸ್ತಿಗಳನ್ನು ಗುರುತಿಸುವ ಮತ್ತು ಹಳೆಯ ದಾಖಲೆಗಳನ್ನು ಮರುಪರಿಶೀಲಿಸುವ ಪ್ರಕ್ರಿಯೆಯಲ್ಲಿ ಸರ್ಕಾರದ ಹಸ್ತಕ್ಷೇಪ, ಆಸ್ತಿ ಸಂಬಂಧಿತ ವಿವಾದಗಳನ್ನು ಸರ್ಕಾರದ ನೇಮಕಾತಿ ಅಧಿಕಾರಿಗಳು ನಿರ್ವಹಿಸುವ ವ್ಯವಸ್ಥೆ. ಈ ಬದಲಾವಣೆಗಳು ಏಕೆ ಆತಂಕಕಾರಿ? ವಕ್ಫ್ ಆಸ್ತಿಗಳ ಮೇಲೆ ಸರ್ಕಾರದ ನೇರ ಹಸ್ತಕ್ಷೇಪದಿಂದ ಸಮುದಾಯದ ಸ್ವಾಯತ್ತ ನಿರ್ವಹಣಾ ಹಕ್ಕು ಕುಗ್ಗುತ್ತದೆ. ಆಸ್ತಿಗಳ ಬಳಕೆ ಧಾರ್ಮಿಕ ಮತ್ತು ಸಾಮಾಜಿಕ ಹಿತಾಸಕ್ತಿಯಿಂದ ಬೇರೆ ದಿಕ್ಕಿಗೆ ತಿರುಗಬಹುದು. ಬಡ ವಿದ್ಯಾರ್ಥಿಗಳು, ಅನಾಥರು, ವಿಧವೆಯರಿಗೆ ಸಿಗುವ ನೆರವು ಕಡಿಮೆಯಾಗುವ ಅಪಾಯ, ಮಸೀದಿಗಳು ಮತ್ತು ಮದರಸಗಳ ನಿರ್ವಹಣೆಯಲ್ಲಿ ಅಡೆತಡೆ, ಭವಿಷ್ಯದಲ್ಲಿ ಆಸ್ತಿಗಳನ್ನು ಕಳೆದುಕೊಳ್ಳುವ ದಾರಿ ತೆರೆದುಕೊಳ್ಳುವ ಭೀತಿ. ಅಂಬೇಡ್ಕರ್ ಮತ್ತು ಸಂವಿಧಾನ ಹಕ್ಕುಗಳು. ಭಾರತ ಸಂವಿಧಾನದ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಧಾರ್ಮಿಕ ಸ್ವಾತಂತ್ರ್ಯ, ಆಸ್ತಿ ಹಕ್ಕು ಮತ್ತು ಅಲ್ಪಸಂಖ್ಯಾತರ ಹಿತಾಸಕ್ತಿಯನ್ನ ಸಂವಿಧಾನದ ಮೂಲಕ ಭದ್ರಪಡಿಸಬಹುದು. ಹೋರಾಟದ ಅಗತ್ಯ. ಪ್ರತಿಭಟನೆಗಳು ಮತ್ತು ಹೋರಾಟಗಳು ಕೇವಲ ಕಾನೂನು ಬದಲಾವಣೆಯನ್ನ ವಿರೋಧಿಸುವುದಿಲ್ಲ, ಅವು ಸಂವಿಧಾನಿಕ ಹಕ್ಕುಗಳ ರಕ್ಷಣೆಯ ಹೋರಾಟ. ಒತ್ತಡ: ಸರ್ಕಾರದ ಮೇಲೆ ಒತ್ತಡ ಹೆಚ್ಚಿಸಿ ಸಂವಿಧಾನ ವಿರೋಧಿ ಬದಲಾವಣೆಗಳನ್ನು ತಡೆಯಬೇಕು.
ಸಮುದಾಯಕ್ಕೆ ಸಂದೇಶ: ನಮ್ಮ ಆಸ್ತಿಗಳು ಕೇವಲ ಕಟ್ಟಡಗಳು ಮತ್ತು ಜಾಗವಲ್ಲ, ಅವು ನಮ್ಮ ಭವಿಷ್ಯ, ನಮ್ಮ ಮಕ್ಕಳ ಶಿಕ್ಷಣ, ನಮ್ಮ ಧರ್ಮದ ಜೀವಾಳ. ಹಕ್ಕು ಕಳೆದುಕೊಳ್ಳುವುದು ಸುಲಭ, ಆದರೆ ಮರಳಿ ಪಡೆಯುವುದು ಕಷ್ಟ. ಅಂಬೇಡ್ಕರ್ ನೀಡಿದ ಸಂವಿಧಾನವನ್ನ ಪಾಲಿಸುವುದು ನಮ್ಮ ಹಕ್ಕು, ಅದನ್ನ ಕಾಪಾಡುವುದು ನಮ್ಮ ಕರ್ತವ್ಯ. ಕೊನೆ ಮಾತು: ವಕ್ಫ್ ತಿದ್ದುಪಡಿ ವಿರೋಧದ ಹೋರಾಟವು ಕೇವಲ ಒಂದು ಕಾಯ್ದೆಗೆ ವಿರುದ್ಧವಲ್ಲ, ಇದು ಸಂವಿಧಾನ ಹಕ್ಕು, ಧಾರ್ಮಿಕ ಸ್ವಾತಂತ್ರ್ಯ ಮತ್ತು ಸಮುದಾಯದ ಗೌರವವನ್ನು ಉಳಿಸುವ ಹೋರಾಟ. ಪ್ರತಿಯೊಬ್ಬರೂ ತಮ್ಮ ಜವಾಬ್ದಾರಿಯನ್ನ ಅರಿತು ಧ್ವನಿ ಎತ್ತಿ ಒಗ್ಗಟ್ಟಿನಿಂದ ನಿಂತರೆ ಮಾತ್ರ ಈ ಹೋರಾಟ ಯಶಸ್ವಿಯಾಗುತ್ತದೆ. ಲೇಖನ ಪ್ರಕಟಿಸಲು ವಿನಂತಿ. ಪ್ರಿಯ ಪತ್ರಿಕಾ ಪ್ರತಿನಿಧಿಗಳೇ, ನಾನು ಮುಕ್ತಿಯಾರ್ ಹುಸೇನ್ ಆನೆಗುಂದಿ. ನಾನು ಬರೆದಿರುವ ವಕ್ಫ್ ತಿದ್ದುಪಡಿ ಕಾಯ್ದೆ ಕುರಿತು ಲೇಖನವನ್ನ ನಿಮ್ಮ ಪತ್ರಿಕೆಯಲ್ಲಿ ಪ್ರಕಟಿಸಲು ವಿನಂತಿಸುತ್ತೇನೆ. ಇದು ಜನಜಾಗೃತಿ ಮತ್ತು ಸಾರ್ವಜನಿಕ ಹಿತದೃಷ್ಟಿಯಿಂದ ಬರೆದಿರುವ ಲೇಖನವಾಗಿದೆ. ನಿಮ್ಮ ಸಹಕಾರ ನಿರೀಕ್ಷಿಸುತ್ತೇನೆ. ಧನ್ಯವಾದಗಳು. Mukhtiyar Hussain Anegundi, nine five three double five six three six zero seven.